ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಾಗೇಶ್ವರ್ ಧಾಮದ ಬಾಬಾ ಬಾಗೇಶ್ವರ್ ನಿಮಗೆ ಗೊತ್ತು. ಈ ವ್ಯಕ್ತಿ ಯಾರನ್ನೂ ಕೇಳಲಾರದೆ ಅವರ ಮನಸ್ಸಿನೊಳಗಿರುವಂಥ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ ಅಂತ ಒಂದು ಕಾಗದವನ್ನು ಹಿಡ್ಕೊಂಡು ಎದುರಿಗೆ ಬಂದ ವ್ಯಕ್ತಿಗೆ ಪರಿಹಾರವನ್ನು ಸೂಚಿಸಿ ಕೊಡ್ತಾನೆ. ನಿಮ್ಮ ಮನಸ್ಸಿನಲ್ಲಿರುವ ಪ್ರಶ್ನೆಯನ್ನು ಹೇಳಿ ಅಂತ ಹೇಳ್ತಾನೆ. ಆತ ಹುಡುಗ ಏನು ಯಂಗು, ಸುಮಾರು ಒಂದು 30 ವರ್ಷ, 28-30 ವರ್ಷದ ಯುವಕ, ಬಾಬಾ ಬಾಗೇಶ್ವರ್ ಧಾಮ್ನ ಬಾಬಾ ಬಾಗೇಶ್ವರ್. ಈತ ಒಂದು ಅದ್ಭುತವಾದಂಥ ಸಂಚಲನೆ ಉಂಟು ಮಾಡುವಂಥ ಒಂದು ದೊಡ್ಡ ಆಂದೋಲನವನ್ನು ದೇಶಾದ್ಯಂತ ಮಾಡಲಿಕ್ಕೆ ಹೊರಟಿದ್ದಾರೆ. ಏನದು? ಹಿಂದೂಗಳು ಹಿಂದೂಗಳಾಗಿ ಉಳ್ಕೊಳ್ರಿ ಅನ್ನೋದು ಅವರ ವಾದ. ಏನು ಹಂಗಂದ್ರೆ, ನಮ್ಮ ಹಿಂದೂಗಳ ಸಮಸ್ಯೆ ಏನಂದ್ರೆ, ನಾವು ಹಿಂದೂಗಳು, ನಾವು ಹಿಂದೂ ಅಂತ ಹೇಳೋದಕ್ಕಿಂತ ಜಾತಿಯ ಮೂಲಕ ನಮ್ಮನ್ನು ನಾವು ಗುರುತಿಸ್ಕೋತೀವಿ. ನಮ್ಮ ಧರ್ಮ ಉಳಿಬೇಕು ಅಂದ್ರೆ ನಾವು ಜಾತಿಯನ್ನು ಹೇಳಬಾರ್ದು, ನಾವೆಲ್ಲ ಧರ್ಮದ ಮೂಲಕ ಒಗ್ಗಟ್ಟಾಗಬೇಕು ಅಂತ ಈತನ ಒಂದು ದೊಡ್ಡದಾದಂಥ ಅಭಿಯಾನ ಶುರುವಾಗಿದೆ. ಅದು ಈಗ ಉತ್ತರ ಪ್ರದೇಶಕ್ಕೆ ಬರ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಬಾಬಾ ಬಾಗೇಶ್ವರ್ ಅವರ ದೊಡ್ಡ ದೊಡ್ಡ ಸಭೆಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಯಾವಾಗ ಹಿಂದೂಗಳು ಈ ರೀತಿ ಲಕ್ಷೋಪಲಕ್ಷ ಜನ ಸೇರ್ತಾರೆ ಅಂತ ಗೊತ್ತಾಗತ್ತೋ, ಈ ಶಾಂತಿ ಬಾಂಧವರಿಗೆ ಸಮಸ್ಯೆ ಉಂಟಾಗ್ಬಿಡುತ್ತೆ. ಶಾಂತಿ ಬಾಂಧವರಿಗೆ ಸಮಸ್ಯೆ ಉಂಟಾಗುವುದಷ್ಟೇ ಅಲ್ಲ, ಸಮಾಜವಾದಿ ಪಾರ್ಟಿಯವರಿಗೆ ಹೆಚ್ಚಿನ ಸಮಸ್ಯೆ ಉಂಟಾಗ್ಬಿಡುತ್ತೆ ಉತ್ತರ ಪ್ರದೇಶದಲ್ಲಿ. ಅಲ್ಲಿರುವಂಥ ಸಂಸತ್ ಸದಸ್ಯರಂಥ SP Hasan, ಆಮೇಲೆ ತೌಕೀರ್ ರಾಜಾ, ಮೌಲಾನಾ ಮದನಿ, ಇವರೆಲ್ಲ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಏನಂತ ಸ್ಟೇಟ್ಮೆಂಟು? ಬಾಗೇಶ್ವರ್ ಧಾಮದ ಬಾಬಾ ಬಾಗೇಶ್ವರ್ ಅವ್ರಿಗೆ ಉತ್ತರ ಪ್ರದೇಶಕ್ಕೆ ಬರಲಿಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಯಾಕೆ ಮಾಡಿಕೊಡ್ಬಾರ್ದು? ಯಾಕೆ ಮಾಡಿಕೊಡ್ಬಾರ್ದು ಅಂದರೆ, ಅವ್ರು ಬಂದು ಇಲ್ಲೆಲ್ಲ ಭಾಷಣವನ್ನು ಮಾಡಿದರೆ ಕೋಮು ದಂಗೆಗಳಾಗುವ ಸಾಧ್ಯತೆ ಇದೆ, ಕೋಮು ದ್ವೇಷವನ್ನು ಉಂಟು ಮಾಡ್ತಾರೆ ಅವರು. ಅವರ ಭಾಷಣದ ಮೂಲಕ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡ್ತಾರೆ. ಆದ್ದರಿಂದ ಅವರಿಗೆ ಅವಕಾಶ ಮಾಡಿಕೊಡ್ಬಾರ್ದು, ಅವರು ಉತ್ತರ ಪ್ರದೇಶದಲ್ಲಿ ಎಲ್ಲಿಯೂ ಕೂಡ ಸಭೆಗಳನ್ನು ನಡೆಸಬಾರದು. ಅರೆ, ಆತ ಬೇರೆ ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ಹೇಗೆ ಯೋಗಿ ಆದಿತ್ಯನಾಥ್ ಅವರು ಬಟೋಗೆ ಅಥವಾ ಕಟೋಗೆ ಅಂದರು, ಅದೇ ವರಸೆಯನ್ನು ಈಗ ಬಾಗೇಶ್ವರ ಧಾಮದ ಬಾಬಾ ಬಾಗೇಶ್ವರ್ ಮಾಡ್ತಾ ಇರೋದು. ಬಟೋಗೆ ಅಂದರೆ ಹಂಚಿ ಹೋದರೆ ನೀವು ನಿಮ್ಮನ್ನು ಮುಗಿಸ್ತಾರೆ ಅಂತ, ಕಟೋಗೆ ಕತ್ತರಿಸ್ತಾರೆ, ನಿಮ್ಮನ್ನೇನು ಉಳಿಯಲ್ಲ ನೀವು ಅಂತ. ಅದೇ ಮಾತನ್ನು ಆತ ಸಾತ್ವಿಕವಾಗಿ ಬೇರೆ ರೀತಿಯಲ್ಲಿ ಹಿಂದೂಗಳ ಜಾತಿಯ ಮೂಲಕ ವಿಭಜನೆಗೊಳ್ಳಬೇಡಿ, ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಅಂತ ಹೇಳಲಿಕ್ಕೆ ಮಾಡ್ತಾ ಇದ್ದಾರೆ. ಇದು ಮುಸಲ್ಮಾನರಿಗೆ ಸಹಿಸಲಿಕ್ಕೆ ಆಗೋದಿಲ್ಲ, ಅವರು ದಂಗೆಯನ್ನು ಮಾಡ್ತಾರೆ. ನೀವು ಈ ರೀತಿ ಸಭೆ ಮಾಡಿದರೆ ಅವರಿಗೆ ಬೆಂಕಿ ಇಟ್ಟಂಗಾಗತ್ತೆ, ಅವರು ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಈ ದೇಶದ ಅತಿ ದೊಡ್ಡ ಸಮಸ್ಯೆ ಏನಂತಂದರೆ, ಮುಸಲ್ಮಾನರು ಉರುಸ್ ಮಾಡ್ಬೋದು, ಸಂದಲ್ ಮಾಡ್ಬೋದು, ಗಂಧ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹಿಂದೂಗಳು ಈ ಶೋಭಾಯಾತ್ರೆ ಮಾಡಬಾರ್ದು. ಹಿಂದೂಗಳು ಶೋಭಾಯಾತ್ರೆ ಮಾಡಿದ ತಕ್ಷಣ ಅವ್ರ ಮೇಲೆ ಕಲ್ಲು ತೂರಾಟ ನಡೆಯುತ್ತೆ. ಹಿಂದೂಗಳು ಗಣೇಶ ಚೌತಿ ಮಾಡಿ ಪೆಂಡಾಲ್ ಹಾಕಬಾರ್ದು, ದುರ್ಗಾ ಪೂಜಾನಲ್ಲಿ ದುರ್ಗಾ ಪೆಂಡಾಲ್ ಹಾಕಬಾರ್ದು. ಹಾಕಿದರೆ ಅವ್ರಿಗೆ ಸಹಿಸ್ಲಿಕ್ಕಾಗಲ್ಲ. ಇವರಿಗೆ ಕುಮ್ಮಕ್ಕು ಕೊಡೋದು ರಾಜಕಾರಣಿಗಳು. ಏನಂತ, ನೀವು ಈ ರೀತಿಯಾಗಿ ಜೋರು ಜೋರಾಗಿ ನೀವು ಶೋಭಾಯಾತ್ರೆ ಮಾಡಿಕೊಂಡು ಓಡಾಡಿದ ಕೂಡಲೇ ಅವ್ರಿಗೆ ಕಿಚ್ಚು ಹತ್ತತ್ತೆ, ಕಿಚ್ಚು ಹತ್ತಿದ ಕೂಡಲೇ ಗಲಾಟೆ ಮಾಡ್ತಾರೆ. ನೀವು ಈ ರೀತಿಯಾಗಿ ಪೆಂಡಾಲ್ ಹಾಕಿ ಎಲ್ಲ ಸಮಾರಂಭ ಮಾಡಿದರೆ ಅವರು ತಡ್ಕೊಳ್ಳಿಕ್ಕಾಗೋದಿಲ್ಲ, ಆದ್ದರಿಂದ ಗಲಾಟೆ ಮಾಡ್ತಾರೆ. ಅಂದರೆ ಸಮರ್ಥನೆ ಯಾವ ರೀತಿ ಇದೆ ಅಂದರೆ, ಈ ದೇಶದಲ್ಲಿ ಹಿಂದೂಗಳು ಯಾವುದೇ ಆಚರಣೆಗಳನ್ನು ಮಾಡಬಾರದು, ಹಿಂದೂಗಳು ಒಗ್ಗಟ್ಟಾಗಬೇಕು ಅಂತ ಎಲ್ಲೂ ಹೇಳಬಾರದು. ಈಗ ಬಾಗೇಶ್ವರ ಧಾಮದ ಬಾಬಾ ಬಾಗೇಶ್ವರೇನು ಮುಸಲ್ಮಾನರನ್ನು ದ್ವೇಷ ಮಾಡಿ ಅಂತ ಹೇಳೋದಿಲ್ಲ, ಅವರ ವಿರುದ್ಧ ನಿಲ್ಲಿ ಅಂತ ಹೇಳೋದಿಲ್ಲ, ಅವರಿಗೆ ತೊಡೆ ತಟ್ಟಿ ಅಂತ ಹೇಳೋದಿಲ್ಲ, ಅವ್ರನ್ನ ಈ ದೇಶದಿಂದ ಅರಬ್ಬಿ ಸಮುದ್ರಕ್ಕೆ ಹಾಕಿಬಿಡಿ ತೊಗೊಂಡೋಗಿ ಅಂತ ಹೇಳೋದಿಲ್ಲ. ಹಿಂದೂಗಳೇ ನೀವು ಜಾತಿಯ ಮೂಲಕ ವಿಭಜನೆ ಆಗಬೇಡ್ರಿ, ಹಿಂದೂಗಳು ಹಿಂದೂಗಳಾಗಿ ಉಳಿರಿ ಅಷ್ಟೇ ಅವ್ರದ್ದು ಒಂದೇ ಲೈನು. ಅದಕ್ಕೆ ಈಗ ಎಲ್ಲ ಕಡೆ ಉತ್ತರ ಪ್ರದೇಶದಲ್ಲಿ ಗಲಾಟೆ ಶುರುವಾಗಿದೆ. ಇದನ್ನು ತಡೆಯಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ಒಂದು ವೇಳೆ ಇದೇನು ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಆಗಿದ್ರೆ ಎಷ್ಟೊತ್ತಿಗೆ ನಿಲ್ಲಿಸ್ಬಿಡೋರು. ಒಂದು ವೇಳೆ ಇದು ತಮಿಳುನಾಡಲ್ಲಾಗಿದ್ರೆ ಅಲ್ಲಿ TMC ಸರ್ಕಾರ ನಿಲ್ಲಿಸ್ಬಿಡೋದು. ಅಲ್ಲಿ ಯೋಗಿ ಆದಿತ್ಯನಾಥ್ ಇರೋದ್ರಿಂದ ಇದು ನಿರಾತಂಕವಾಗಿ ಅಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಅದೇ ಉತ್ತರ ಪ್ರದೇಶದಲ್ಲಿ ಇನ್ನೊಂದು ಬೆಳವಣಿಗೆ ಆಗಿದೆ. ಅದೇನಪ್ಪ ಅಂತಂದರೆ, ಈ ಮೊಹಮ್ಮದ್ ಜುಬೇರ್ ಅಂತ ಒಬ್ಬ ಇದ್ದಾನೆ, ಆಲ್ಟ್ ನ್ಯೂಸ್ ಅಂತ ನಡೆಸ್ತಾನೆ ಅವನು. ಪಕ್ಕಾ ದೇಶ ವಿರೋಧಿ ವ್ಯಕ್ತಿ, ಹಿಂದೂಗಳನ್ನು ದ್ವೇಷಿಸುವಂಥ ವ್ಯಕ್ತಿ. ಇವತ್ತು ನೂಪುರ್ ಶರ್ಮಾ ಅಜ್ಞಾತರಾಗಲಿಕ್ಕೆ ಕಾರಣೀಭೂತನಾದಂಥ ವ್ಯಕ್ತಿ. ಆಕೆ ಹೇಳಿದ ಮಾತನ್ನು ತಿರುಚಿ ತನಗೆ ಎಷ್ಟು ಬೇಕೋ ಅಷ್ಟೇ ಕಟ್ ಮಾಡಿ ಟ್ವಿಟರ್ ಹ್ಯಾಂಡಲ್ನಲ್ಲಿ ಟ್ವೀಟ್ ಮಾಡಿ ಕತಾರ್ ಗಿತಾರ್ ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳಿಗೆ ಕಳಿಸಿ ಇಲ್ಲಿಯ ಮುಸಲ್ಮಾನರೆಲ್ಲ ಭುಗಿಲೇಳುವ ಹಾಗೆ ಮಾಡಿದಂಥ ಮನುಷ್ಯ ಮೊಹಮ್ಮದ್ ಜುಬೇರ್. ಈ ಮೊಹಮ್ಮದ್ ಜುಬೇರು ಹೇಗೆ ಬೆಂಕಿ ಹಚ್ತಾನ ಅನ್ನೋದಕ್ಕೆ ಈ ಘಟನೆಯನ್ನು ಹೇಳ್ಬೇಕು ನಿಮಗೆ. ಈತ ಏನು ಮಾಡ್ತಾನೆ, ಸ್ವಾಮಿ ನರಸಿಂಹಾನಂದ್ ಅಂತ ಒಬ್ರು ಇದ್ದಾರೆ ಅಲ್ಲಿ, ದಾಸನಾ ಮಂದಿರ ಅಂತ ಇದೆ ಅವ್ರದ್ದು ಉತ್ತರ ಪ್ರದೇಶದಲ್ಲಿ, ಯತಿ ನರಸಿಂಹಾನಂದ್ ಅಂತ ಹೆಸರು ಅವ್ರದ್ದು. ಅವರು ಯಾವಾಗ ಹಳೇ ಒಂದು ಭಾಷಣ ಮಾಡಿದ್ರೆ ಒಂದು ಕಟಿಂಗ್ ತಗೋತಾನೆ, ಹಳೇದು ಒಂದು 10 ವರ್ಷ 15 ವರ್ಷ ಹಿಂದಿಂದು. ಆ ಕಟಿಂಗ್ ತಗೊಂಡು ಯತಿ ನರಸಿಂಹಾನಂದ್ ಅವರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಈಗ ಆ ವಿಷಯವನ್ನು ವೈರಲ್ ಮಾಡ್ತಾನೆ. ಯಾವಾಗ ಈ ರೀತಿ ತನ್ನ ಆಲ್ಟ್ ನ್ಯೂಸ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಎಲ್ಲ ಕಡೆ ವೈರಲ್ ಆಗತ್ತೋ, ವೈರಲ್ ಆದ ತಕ್ಷಣ ಅಲ್ಲಿರುವಂಥ ಸಾಬ್ರೇನಿದ್ದಾರೆ ಸುತ್ತಮುತ್ತಲು ದಾಸನಾಪುರದಲ್ಲಿರುವಂಥ ಸಾಬ್ರೇನಿದ್ದಾರೆ, ದಾಸನಾ ಮಂದಿರ ಸುತ್ತಮುತ್ತಲಿರೋ ಸಾಬರು ಅಟ್ಟಿಸ್ಕೊಂಡು ಹೋಗಿ ನರಸಿಂಹಾನಂದನ ಸಾಯಿಸ್ಲಿಕ್ಕೆ ಹೋಗ್ತಾರೆ. ಹೆಂಗೋ ಮಾಡಿ ದಾಸನಾ ಮಂದಿರದಲ್ಲಿರುವಂಥ ನರಸಿಂಹಾನಂದ ಅವರು ಬಚಾವಾಗ್ಬಿಡ್ತಾರೆ, ಪಾರು ಮಾಡಲಾಗತ್ತೆ. ಇದ್ದಕ್ಕಿದ್ದ ಹಾಗೆ ಅಲ್ಲಿ ದಾಸನಾ ಮಂದಿರದ ಭಕ್ತರೆಲ್ಲ ಇವ್ರ ವಿರುದ್ಧ ಬೀಳ್ತಾರೆ, ಸಾಬರ ವಿರುದ್ಧ. ಆಮೇಲೆ ಪೊಲೀಸರು ಅಲ್ಲಿ ಬರ್ತಾರೆ, ಬಂದು ವಾತಾವರಣವನ್ನು ಸರಿ ಮಾಡ್ತಾರೆ. ಸರ್ಕಾರ ಇದನ್ನು ಸುಮ್ಮನೆ ಬಿಡೋದಿಲ್ಲ. ಸರ್ಕಾರ ಏನು ಮಾಡುತ್ತೆ, ಈ ಮೊಹಮ್ಮದ್ ಜುಬೇರ್ ಮೇಲೆ ಕೇಸ್ ಹಾಕತ್ತೆ. ಕೇಸ್ ಹಾಕಿ ಅಫಿಡವಿಟನ್ನು ಸಲ್ಲಿಸುತ್ತೆ ಕೋರ್ಟ್ ಮುಂದೆ. ಏನಂತ, ಈತ ಹಳೆಯ ವಿಡಿಯೋ ತೆಗೆದುಕೊಂಡು ಬಂದು ಇಲ್ಲಿ ಅದನ್ನು ವೈರಲ್ ಮಾಡುವ ಮೂಲಕ ಕೋಮುದ್ವೇಷವನ್ನು ಹೆಚ್ಚಿಸ್ತಾ ಇದ್ದಾನೆ, ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡ್ತಾ ಇದ್ದಾನೆ, ಆತನನ್ನು ಒಳಗೆ ಹಾಕಬೇಕು.
ನಿಮಗೆ ಗೊತ್ತಿರಲಿ, ಇದೇ ರೀತಿ ಉತ್ತರ ಪ್ರದೇಶ ಸರ್ಕಾರ ಅವರು ಹಿಂದೆ ಆತನ ಮೇಲೆ ಕೇಸ್ ಹಾಕಿದ್ರು, ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಮೇಲೆ. ಆವಾಗ ಚೀಫ್ ಜಸ್ಟಿಸ್ಸು DY Chandrachud ಅವರಿದ್ದರು, ಆನರೇಬಲ್ ಚೀಫ್ ಜಸ್ಟಿಸ್ DY Chandrachud. ಅವ್ರು ಏನು ಮಾಡಿದರು ಅಂದರೆ, ಮೊಹಮ್ಮದ್ ಜುಬೇರ್ನ ಎಲ್ಲ ಕೇಸ್ಗಳು ಯಾವಿದಾವೆ ಎಲ್ಲದಕ್ಕೂ ಜಾಮೀನು ಕೊಡಬೇಕು. ಅಷ್ಟೇ ಅಲ್ಲ, ಉತ್ತರ ಪ್ರದೇಶ ಸರ್ಕಾರ ಆತನನ್ನು ಬಿಡುಗಡೆ ಮಾಡಬೇಕು. ಆತನ ಬಿಡುಗಡೆ ಆಗುವವರೆಗೂ ನಾನು ಕೋರ್ಟಿನ ಪೀಠದಿಂದ ಕೆಳಗಿಳಿಯೋದಿಲ್ಲ ಅಂತ ಹಠ ಹಿಡಿದು ಕೂತಿದ್ರು. ಈಗ ಆತನ ಮೇಲೆ ಇರುವ ಎಲ್ಲ ಕೇಸ್ಗಳಿಗೂ ಜಾಮೀನು, ಈಗ ಮುಂದೆ ಉತ್ತರ ಪ್ರದೇಶ ಸರ್ಕಾರ ಹಾಕುವ ಕೇಸ್ಗಳಿಗೂ ಜಾಮೀನು. ಎಲ್ಲರ ಇತಿಹಾಸದಲ್ಲಿ ಕೇಳಿದ್ದೀರಾ ನೀವು, ಈ ರೀತಿ ಎಲ್ಲೂ ಸ್ಟೇಟ್ಮೆಂಟ್ ಕೇಳಲಿಕ್ಕೆ ಸಾಧ್ಯ ಇಲ್ಲ ನೀವು. ಅಂಥ ಸ್ಟೇಟ್ಮೆಂಟನ್ನು ಚಂದ್ರಚೂಡ್ ಕೊಟ್ಟಿದ್ರು ಅವತ್ತು. ಕೋರ್ಟಲ್ಲಿ 6 ಗಂಟೆವರೆಗೂ ಇದ್ರು. ಯಾಕೆಂದ್ರೆ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಸರ್ಕಾರ ಮೊಹಮ್ಮದ್ ಜುಬೇರ್ನ ಬಿಡುಗಡೆ ಆಗಿದೆಯಿಲ್ಲ ನೋಡಬೇಕು ನಾನು ಅಂತ. ಹಿಂಗೆ ಎಲ್ಲರ ಜಡ್ಜು ಈ ರೀತಿ ಹಠ ತೊಟ್ಟು ಕೂತದ್ದು ನೋಡಿದಿರಾ? ಅವತ್ತು ಆ ರೀತಿ ಮೊಹಮ್ಮದ್ ಜುಬೇರ್ ತಪ್ಪಿಸ್ಕೊಂಡ್ಬಿಟ್ಟಿದ್ದ. ಯಾವಾಗ ಸ್ವತಃ ಜಡ್ಜೇ ಇವನ್ ಪರವಾಗಿ ನಿಂತ್ಬಿಟ್ಟಿದ್ರು ಅಂದಾಗ ಈತನನ್ನು ಯಾರು ಹಿಡಿಯೋಕ್ಕಾಗತ್ತನ್ರಿ? ಈತ ಪ್ರತಿ ದಿವಸ ಇದೇ ರೀತಿ ಪಿತೂರಿ ಮಾಡ್ತಾ ಇರ್ತಾನೆ. ಈತ ಕರ್ನಾಟಕದಲ್ಲಿ ಸೋಷಿಯಲ್ ಮೀಡಿಯಾಗೆ ಅಡ್ವೈಸರ್ ಆಗಿ ಸೇರ್ಕೊಂಡಿದ್ದಾನೆ. ಈತನಿಗೆ ನಮ್ಮ ಕರ್ನಾಟಕದ ಮಲ್ಲಿಕಾರ್ಜುನ ಮುತ್ಯಾನ ಮಗ ಇದ್ದಾನಲ್ಲ, ಆತನ ಏಕಮೇವ ಮಾನದಂಡ ಅವರಪ್ಪ ಈ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಮಗ ಅಂತೇಳಿ ಸಭಾ ಮಂತ್ರಿ ಆಗಿರುವಂಥ ವ್ಯಕ್ತಿ ಎಸ್ ಚೀಫ್ ಎಸ್ ಚೀಫ್ ಅಂತ ಟ್ವೀಟ್ ಹಾಕ್ತಾರೆ ಅವನಿಗೆ. ಆತ ಚೀಫ್ ಅಂತೆ. ಯಾರು ಈ ದೇಶದಲ್ಲಿ ಬೆಂಕಿ ಹಚ್ತಾನೋ, ಯಾರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳಿದಾವೆ ದೇಶಾದ್ಯಂತ, ವಂಚನೆ ಮಾಡ್ತಾನೋ, ನೂರಾರು ಜನರ ಸಾವಿಗೆ ಕಾರಣ ಆಗಿದ್ದಾನೋ, ನೂಪುರ್ ಶರ್ಮಾನಂತವ್ರು ಅಜ್ಞಾತರಾಗಲಿ ಕಾರಣೀಭೂತ ಆಗಿದ್ದಾನೋ ಅಂಥ ವ್ಯಕ್ತಿಗೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಒಬ್ಬ ಸಚಿವ ಎಸ್ ಚೀಫ್ ಅಂತೇಳಿ ಮೆಸೇಜ್ ಹಾಕ್ತಾರೆ ಅಂದರೆ ಟ್ವಿಟರ್ನಲ್ಲಿ ನನಗೆ ಅಚ್ಚರಿ ಆಗ್ಬಿಡ್ತು. ಇವರ ಮಾನಸಿಕ ಸ್ಥಿತಿ ಹೇಗಿದೆ, ಹಿಂದೂಗಳ ವಿರುದ್ಧ ಎಷ್ಟರ ಮಟ್ಟಿಗೆ ಇವರು ದ್ವೇಷವನ್ನು ಸಾಧಿಸ್ತಾ ಇದ್ದಾರೆ ಅಂತ. ಇದ್ರ ಮಧ್ಯೆ ಬಾಂಗ್ಲಾದೇಶದಲ್ಲಿ ಒಂದು ಬೆಳವಣಿಗೆ ಆಗಿದೆ. ಅದೇನಪ್ಪ, ಅಲ್ಲಿಯ ಇಸ್ಕಾನ್ ಚೀಫ್ ಸೆಕ್ರೆಟರಿ ಏನಿದಾರಲ್ಲ, ಆತನ ಹೆಸರು ಚಾರು ಚಂದ್ರ ದಾಸ್ ಬ್ರಹ್ಮಚಾರಿ ಅಂತ. ಈ ಚಾರು ಚಂದ್ರದಾಸ್ ಬ್ರಹ್ಮಚಾರಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ, ಬಾಂಗ್ಲಾದೇಶದಲ್ಲಿ ನಡೆದಂಥ ಹಿಂದೂಗಳ ಪ್ರತಿಭಟನೆಗೂ ನಮ್ಮ ಇಸ್ಕಾನ್ ಸಂಸ್ಥೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅಷ್ಟೇ ಅಲ್ಲ, ಚಿನ್ಮಯ ಕೃಷ್ಣದಾಸ್ ಪ್ರಭು ಅವರು ಕೊಟ್ಟಿರುವ ಹೇಳಿಕೆಗೆ ಇಸ್ಕಾನ್ ಜವಾಬ್ದಾರಿ ಅಲ್ಲ. ಯಾರು ಈ ಚಿನ್ಮಯ ಕೃಷ್ಣದಾಸ್? ಈತನ ಮೇಲೆ ಈಗ ಭಯೋತ್ಪಾದಕ ಕೇಸ್ ಹಾಕಲಾಗಿದೆ. ಈತನನ್ನ ದೇಶದ್ರೋಹಿ ಅನ್ನಲಾಗಿದೆ. ಈತ ಮಾಡಿದ ತಪ್ಪೇನು? ಬಾಂಗ್ಲಾದೇಶದ ಧ್ವಜಕ್ಕಿಂತ ಒಂದಿಂಚು ಎತ್ತರದಲ್ಲಿ ಭಗವದ್ ಧ್ವಜ ಇತ್ತಂತೆ, ಅದು ದೇಶಕ್ಕೆ ಅಗೌರವ ಅಂತೆ. ನಮ್ಮ ದೇಶದಲ್ಲಿ ರೈತರ ಹೋರಾಟ ಸಮಯದಲ್ಲಿ ಜನವರಿ 20 ತಾರೀಕಿಗೆ ದಿಲ್ಲಿಯಲ್ಲಿ ನಮ್ಮ ರಾಷ್ಟ್ರ ಧ್ವಜವನ್ನು ಕೆಳಗಿಳಿಸಿ ಖಲಿಸ್ತಾನಿ ಧ್ವಜವನ್ನು ಏರಿಸಿದರು.
ಅವ್ರನ್ನೆಲ್ಲ ಎಲ್ಲರೂ ಈ ದೇಶದ ಎಲ್ಲ ರಾಜಕಾರಣಿಗಳು ಅವರನ್ನು ಸಂರಕ್ಷಣೆ ಮಾಡಿದರು. ಅವ್ರು ಮಾಡಿದ್ದೇನು ತಪ್ಪಿಲ್ಲ ಅಂತೇಳಿ. ಅವ್ರ ರಾಷ್ಟ್ರಧ್ವಜಕ್ಕೆ ಅವರು ತೋರಿಸಿದಂಥ ಅಗೌರವ ಎಂಥದ್ದು ಅಂತ ಇದಕ್ಕಿಂತ ಬೇರೆ ರೀತಿ ಹೇಳೋಕ್ಕೆ ಸಾಧ್ಯ ಇಲ್ಲ. ರಾಷ್ಟ್ರಧ್ವಜವನ್ನೇ ಕೆಳಗಿಳಿಸಿ ಖಲಿಸ್ತಾನಿ ಧ್ವಜ ಹಾಕ್ತಾರೆ ಅಂತಂದರೆ ಇವ್ರು ಯಾವ ರೀತಿಯ ರೈತ ಮುಖಂಡರು, ಯಾವ ರೀತಿ ಜನರಿಗೆ ಒಳ್ಳೆಯದನ್ನು ಮಾಡುವವರು ಅಂತ. ಅವರಿಗೆ ರಾಜಕೀಯ ಪಕ್ಷಗಳು ಅವರ ಪರವಾಗಿ ನಿಂತಿದ್ವು. ಆದರೆ ಬಾಂಗ್ಲಾದೇಶದಲ್ಲಿ ಅಲ್ಲಿ ಬಾಂಗ್ಲಾದೇಶದ ಧ್ವಜವನ್ನು ಕೆಳಗಿಳಿಸ್ಲಿಲ್ಲ ಇವರು. ಬಾಂಗ್ಲಾದೇಶ ಇದ್ದಂಗೆ ಇತ್ತು. ಆದರೆ ಇವ್ರ ಧ್ವಜ ಏನಿದೆ, ಭಗವಾ ಧ್ವಜ 1 ಇಂಚು ಎತ್ತರ ಇತ್ತಂತೆ. ಇದು ರಾಷ್ಟ್ರಕ್ಕೆ ಅಗೌರವ, ಆದ್ದರಿಂದ ನಿನ್ನ ರಾಷ್ಟ್ರದ್ರೋಹಿ ಅಂತ ಅದನ್ನ ಒಳಗೆ ಹಾಕಿದ್ರು. ಆತನಿಗೆ ಬೇಲೆ ರಿಜೆಕ್ಟ್ ಆಗೋಯ್ತು. ಅಷ್ಟೇ ಅಲ್ಲ, ಇಸ್ಕಾನ್ಗೆ ನಿಷೇಧ ಹೇರ್ತೀವಿ ಅಂತ ಕೋರ್ಟಿಗೆ ಕೇಸ್ ಹಾಕ್ಬಿಟ್ಟ ಒಬ್ಬ ವಕೀಲ ಮೊನ್ನೆ. ಇಸ್ಕಾನ್ಗೆ ನಿಷೇಧವನ್ನು ಹೇರಬೇಕು, ಏಕೆಂದರೆ ಇದರಲ್ಲಿ ಭಯೋತ್ಪಾದಕರಿದ್ದಾರೆ ಅಂತ. ಈತ ಭಯೋತ್ಪಾದಕಂತೆ, ಚಿನ್ಮಯ ಕೃಷ್ಣದಾಸ್ ಪ್ರಭು ಅವರು ಭಯೋತ್ಪಾದಕ ಅಂತ. ಅದೃಷ್ಟವಶಾತ್ ಅಲ್ಲಿಯ ಕೋರ್ಟು ಇದನ್ನು ಮನ್ನಿಸಲಿಲ್ಲ, ಕೇಸನ್ನು ವಜಾ ಮಾಡ್ತೀವಿ. ಆದರೆ ಈ ಮನುಷ್ಯ ಇಸ್ಕಾನ್ನ ಸೆಕ್ರೆಟರಿ ಯಾವಾಗ ಮೈ ಮೇಲೆ ಬರುತ್ತೆ ಅಂತ ಗೊತ್ತಾಗುತ್ತೋ, ತಮ್ಮ ವ್ಯಕ್ತಿಯೇ ನಮ್ಮವನಲ್ಲ ಅಂತ ಆತನನ್ನು ಡಿಸೋನ್ ಮಾಡಿಬಿಡ್ತಾರೆ. ನಮ್ಮವರಲ್ಲ ಇವರು, ಚಿನ್ಮಯ ಕೃಷ್ಣದಾಸ್ ಪ್ರಭು ನಮ್ಗೆ ಸಂಬಂಧ ಇಲ್ಲ, ನಮಗೂ ಅವ್ರಿಗೂ. ನಾವು ಬಾಂಗ್ಲಾದೇಶದ ಹಿಂದೂಗಳ ಪ್ರತಿಭಟನೆಯಲ್ಲಿ ನಮ್ಮ ಪಾತ್ರವೇ ಇಲ್ಲ, ನಾವು ಅವ್ರ ಜೊತೆ ಸೇರ್ಕೊಂಡೇ ಇಲ್ಲ. ಅರೇ, ನೀವು ಹರೇ ರಾಮ ಹರೇ ಕೃಷ್ಣ ಅಂತ ಹೇಳ್ಕೊಂಡು ಓಡಾಡೋರು, ಹಿಂದೂ ಧರ್ಮದ ನಾವು ಯಾರು ನಮ್ಮ ದೈವತಾ ಸ್ವರೂಪಿ ಅಂತ ಹೇಳ್ತೀವಿ ಅವ್ರನ್ನ ಆರಾಧನೆ ಮಾಡೋರು. ನಾವು ಹಿಂದೂಗಳ ಪ್ರತಿಭಟನೆಯಲ್ಲಿ ನಾವಿಲ್ಲ ಅಂತೀರಿ, ಹಿಂದೂಗಳ ಜೊತೆ ನಾವು ಗುರುತಿಸಿಕೊಳ್ಳೋದಿಲ್ಲ ಅಂತೀರಿ. ಅಂದರೆ ಯಾವಾಗ ಮೈ ಮೇಲೆ ಬರುತ್ತೋ ಅವಾಗ ಎಲ್ಲರೂ ಹಿಂದೆ ಸರಿದು ಬಿಡ್ತಾರೆ ಅಂತ. ಎಂಥ ವಿಚಿತ್ರ ನೋಡಿದ್ದು. ಈ ರೀತಿ ಇವತ್ತು ಚಿನ್ಮಯ ಕೃಷ್ಣದಾಸ್ಗಾಗಿದ್ದು ನಾಳೆ ಚಾರು ಚಂದ್ರದಾಸ್ಗೆ ಆಗೋದಿಲ್ಲ ಅನ್ನುವಂಥ ಗ್ಯಾರಂಟಿ ಯಾವುದು? ಯಾವ ಕ್ಷಣದಲ್ಲಿ ಬೇಕಾದರೂ ಅಲ್ಲಿ ಜಿಹಾದಿಗಳು ಅವ್ರನ್ನೂ ಕೂಡ ಹೊಡಿಬಹುದು. ಆದರೆ ಸಂದರ್ಭ ಬಂದ ಕೂಡಲೇ ನಮ್ಮವರಲ್ಲ ಅಂತ ಹೇಳ್ಬಿಡು. ಇದೇ ಕೆಲಸವನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ದೇಶದಲ್ಲಿ ಭಾರತದ ಸ್ವಾತಂತ್ರ್ಯ ಯೋಧರಿಗೆ ನಮ್ಮದೇ ಜನ ಬೂಟ್ಗಾಲಲ್ಲಿ ಹೋದ್ರು. ಬ್ರಿಟಿಷರೇನು ಅಲ್ಲಿಂದ ಸೈನ್ಯ ಕರ್ಕೊಂಬಂದು ನಮ್ಮ ಮೇಲೆ ದಾಳಿ ಮಾಡಲಿಲ್ಲ. ನಮ್ಮ ಜನರನ್ನೇ ನಮ್ಮ ವಿರುದ್ಧ ಎತ್ತಿ ಕಟ್ಟಿ ನಮಗೆ ಬೂಟ್ಗಾಲೇ ಒದಿಸಿದ್ರು. ಅದರ ಪ್ರತಿರೂಪ ಈಗ ಈ ಚಾರು ಚಂದ್ರದಾಸ್. ಇವತ್ತಿಲ್ಲ ನಾಳೆ ಇವನಿಗೂ ಇದೇ ಬುದ್ಧಿಯನ್ನು ಅಲ್ಲಿಯ ಜನ ಕಲಿಸ್ತಾರೆ. ಒಂದೇ ಸಮಾಧಾನದ ವಿಚಾರ ಏನಂದರೆ, ಈ ಇಸ್ಕಾನ್ ಅನ್ನುವಂಥ ಜಗದ್ವ್ಯಾಪಿ ಸಂಘಟನೆ ಏನಿದೆ ಅದಕ್ಕೆ ನಿಷೇಧವನ್ನು ಬಾಂಗ್ಲಾದೇಶ ಹೂಡಲಿಲ್ಲ. ಒಂದು ಪ್ರಶ್ನೆಯನ್ನು ಎಲ್ಲರೂ ನಂಗೆ ಕೇಳ್ತಾ ಇದ್ದಾರೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಇಷ್ಟೆಲ್ಲ ದಾಳಿ ಆಗ್ತಾ ಇದೆಯಲ್ಲ, ನಮ್ಮ ದೇಶದ ರಾಹುಲ್ ಗಾಂಧಿ, ನಮ್ಮ ದೇಶ ಅಖಿಲೇಶ್ ಯಾದವ್ ಯಾರೂ ಖಂಡಿಸಿ ಒಂದೇ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇಲ್ವಲ್ಲ. ನನಗೆ ಭಾಳ ಚಾಣಾಕ್ಷ ಅನಿಸಿದವ್ರು ಯಾರು ಗೊತ್ತಾ ಇದರಲ್ಲಿ? ಅರವಿಂದ್ ಕೇಜ್ರಿವಾಲ್ ನಿನ್ನೆ ಒಂದು ಟ್ವೀಟ್ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ? ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ನಾವು ಖಂಡಿಸ್ತೇವೆ, ಆದರೆ ಭಾರತ ದೇಶ ಇವರ ಮೇಲೆ ಏನು ಕ್ರಮ ಕೈಗೊಂಡಿದೆ ಅಂತ ಅರವಿಂದ್ ಕೇಜ್ರಿವಾಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೇಳಲಿ, ಭಾರತ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಒಂದು ಮಾತು ಹೇಳಿದ್ರಲ್ಲ, ಅದು ನನಗೆ ಸಮಾಧಾನ ಆಯಿತು. ಅದೇ ಮಾತನ್ನು ಅಖಿಲೇಶ್ ಯಾದವ್ ಹೇಳಲ್ಲ, ಅದೇ ಮಾತನ್ನು ರಾಹುಲ್ ಗಾಂಧಿ ಹೇಳೋದಿಲ್ಲ. ಪ್ಯಾಲೆಸ್ಟೈನಿಯನ್ ವಿಚಾರ ಬಂದ ತಕ್ಷಣ ಮುಸಲ್ಮಾನರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಅದರ ವಿರುದ್ಧ ಹೋರಾಟ ಆಗಬೇಕು ಅಂತ ಓಡಾಡುವಂಥ ಜನ ನೋಡಿ ಹೆಂಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.